ಸುರೇಶ್ ಮಂತ್ರಿ ಕಡೆಯವ್ರ ಕಡೆ
ಜೈ.
ಮಹೇಶ್ ಫಸ್ಟ್ ಅವ್ರನ್ನ ಕರಿ. ಸ್ವಲ್ಪ ಎಲ್ಲರೂ ಹಿಂದೆ ಬನ್ನಿ ಅಮ್ಮ, ಹಿಂದೆ ಬನ್ನಿ.
ಕೈ ಕೊಡಿ, ಕೈ ಕೊಡಿ, ಕೈ ಕೊಡಿ, ಕೈ ಕೊಡಿ.
ಜೈ ಜೈ ಶ್ರೀರಾಮ್. ಇವತ್ತು ನಾವು ಕರ್ನಾಟಕದಿಂದ Ayodhya ಗೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಟ್ರೈನಲ್ಲಿ 3 ದಿನ ಮೊದಲಿಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಮ್ಮ Ayodhya ಯಲ್ಲಿ ಬಾಲರಾಮನ ಪ್ರತಿಷ್ಠೆ ಆದಮೇಲೆ 2-3 ಸತಿ ಹೋಗಿ ಬಂದದ್ದಾಯಿತು. ಅಲ್ಲಿ ಒಂದು ಚಿಕ್ಕ ಜಾಗವನ್ನು ಕೊಟ್ಟಿದ್ದಾರೆ. ಅಲ್ಲಿ ನಮ್ಮ ಕರ್ನಾಟಕದ ಪರವಾಗಿ ಒಂದು ದತ್ತಪೀಠದ ಒಂದು ಸಣ್ಣ ಶಾಖೆಯನ್ನು ಒಂದು ಪ್ರಾರಂಭ ಮಾಡ್ತಾ ಇದ್ದೀವಿ. ಅಲ್ಲಿ ಅದನ್ನು ಪ್ರಾರಂಭ ಮಾಡೋಕ್ಕೆ ನಾವು ಹೋಗ್ತಾ ಇದ್ದೀವಿ. 1,000 ಜನ ನಾವು ಈ ಟ್ರೈನಲ್ಲಿ ಪ್ರಯಾಣ ಮಾಡ್ತಾ ಇದ್ದೀವಿ. ಹೈದರಾಬಾದಲ್ಲಿ ನಿಲ್ಲುತ್ತೆ, ಅಲ್ಲೊಂದಷ್ಟು ಜನ ಹತ್ಕೋತಾರೆ. ಇದಲ್ಲದೆ ಕೆಲವರೆಲ್ಲ ಆಗಲೇ ಹೋಗಿದ್ದಾರೆ ಅಲ್ಲಿಗೆ. ನಮ್ಮ ಒಂದು ಸೌಭಾಗ್ಯ, ರಾಮನಿಗೆ ಕರ್ನಾಟಕಕ್ಕೆ ತುಂಬ ಸಂಬಂಧ ಇದೆ. ಯಾಕೆಂದರೆ ನಾವು ಕರ್ನಾಟಕವನ್ನು ಹನುಮನಾಡು ಅಂತ ಕರೀತೇವೆ. ಹನುಮಂತನ ಹಂಪಿಯಲ್ಲಿ ಆ ಪರಮಾತ್ಮನಿಲ್ಲೇ ಈ ಜನ್ಮವನ್ನು ತಾಳದ ಅಂತಲೂ ಹೇಳ್ತೀವಿ ನಾವು. ಮತ್ತು 6 ಸತಿ ಹನುಮ ಜಯಂತಿ ಕೂಡ ಬರ್ತಕ್ಕಂಥದ್ದು. ಅದರಲ್ಲಿ ಒಂದು ಅತ್ಯಂತ ಮುಖ್ಯವಾದ 2 ಜಯಂತಿಗಳನ್ನು ಕರ್ನಾಟಕದಲ್ಲಿ ನಾವು ಮಾಡುವ ಒಂದು ಪದ್ಧತಿ. ಕರ್ನಾಟಕದಿಂದ ಬಾಲರಾಮನನ್ನು ನಮ್ಮ ಅದೊಂದು ವಿಶೇಷ. ಅರುಣ ಅಂತಕ್ಕಂಥವರು ಆಶ್ರಮದ ಭಕ್ತರು ಕೂಡ ಅವರು. ಮತ್ತು ಇನ್ನೊಂದು ಸುದ್ದಿ ಏನಂದರೆ, ಅವರೇ ರಾಮ್ ಪರಿವಾರವನ್ನು ನಮ್ಮ ಒಂದು ಪೀಠದಲ್ಲಿ ಪ್ರತಿಷ್ಠೆ ಮಾಡೋಕ್ಕೆ ಕೂಡ ಅವರೇ ಏರ್ಪಾಟು ಮಾಡಿದ್ದಾರೆ. ಅವರೇ ಸ್ವತಃ ಆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದನ್ನು ಕೂಡ ನಾವು ಅಲ್ಲಿ ಪ್ರತಿಷ್ಠೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಅಲ್ಲಿರ್ತಕ್ಕಂಥ ಬಾಲರಾಮನ ಟ್ರಸ್ಟ್ ವತಿಯಿಂದ ಭಾಳಷ್ಟು ಜನ ಆಶ್ರಮಕ್ಕೂ ಕೂಡ ಬಂದಿದ್ದರು. ಸ್ವಾಮಿ ಗೋವಿಂದಗಿರಿ ಕೂಡ ಬಂದಿದ್ದರು, ಬಂದು ಕರೆದುಬಿಟ್ಟು ಹೋದರು. ನಮಗೆ ಮೊನ್ನೆ ಭಗವದ್ಗೀತೆ ಕೂಡ ಮಾಡಿದ್ರು. ಅಂಥ ಒಂದು ಸಂದರ್ಭವನ್ನು ಅಲ್ಲೂ ಕೂಡ ನಾವು ರಾಮತಾರಕ ಯಜ್ಞವನ್ನು ಮಾಡ್ತಾ ಇದ್ದೀವಿ. ಅಂದರೆ 10,000 ಜನ ಸೇರ್ತಾ ಇದ್ದಾರೆ. ಲಕ್ಷಾಂತರ ಜನಕ್ಕೆ ಅನ್ನದಾನ ಕೂಡ ಏರ್ಪಾಟು ಮಾಡ್ಕೊಂಡಿದ್ದೀವಿ. ಅಂಥ ಅದ್ಭುತವಾದ ಕರ್ನಾಟಕಕ್ಕೆ ಇವತ್ತು ಸಂತೋಷ. 3 ದಿನ ಒಟ್ಟಿಗೆ ಟ್ರೈನಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು ಕೂಡ ಅವನ ಕೃಪೆಯಿಂದ ಮೊದಲಿಗೆ ಅಂತ ಹೇಳಬೇಕು. ಒಂದೊಂದು ನೈಟು ಪ್ರಯಾಣ ಮಾಡಿದ್ದೀನಿ. 3 ದಿನ ಪ್ರಯಾಣ ಮಾಡ್ತಕ್ಕಂಥದ್ದು ಭಕ್ತರ ಜೊತೆಯಲ್ಲಿ ರಾಮನ ಕೃಪೆ ಅಂತ ಹೇಳ್ತಾ ಜೈ ಕರ್ನಾಟಾಂಬಿಕೆ ಜೈ.